ಹೇಳ್ಬೇಕು ಅಂತಂದ್ರೆ, ಯಾಕೆ ಅಂತಂದ್ರೆ ಇದು ಕ್ಯಾನ್ಸರ್ನಂತ ಕಾಯಿಲೆ ಬಂದಿರ್ತದೆ ಸರ್, ಕ್ಯಾನ್ಸರ್. ಆ ಕ್ಯಾನ್ಸರ್ನ ವಾಸ ಮಾಡೋ ಗುಣ ಇರೋದು ಇದೊಂದಕ್ಕೆ ಅಂತ ಹೇಳ್ತಾರೆ. ಎಲ್ಲ ಫ್ರೂಟ್ಸ್ ಒಂದು ಆರೋಗ್ಯಕರವಾಗಿ ಒಂದು ಎಲ್ಲ ಫ್ರೂಟ್ಸ್ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೆ ಆದ್ರೆ ನಮ್ಮ ದೇಹದಲ್ಲೂ ಕೂಡ ತುಂಬಾ ಕಾಯಿ ಬಿಡ್ತಾನೆ ಇದೆ ನೋಡಿ ಸರ್ ಇಲ್ಲಿ.
ಹೇಳಿ.
ಸರ್, ಇದು ಒಂದು ಲಕ್ಷ್ಮಣ್ ಫಲ ಅಂತ ಸರ್. ಲಕ್ಷ್ಮಣ್ ಫಲದ ವಿಶೇಷ ಗುಣ ಅಂದ್ರೆ ಇದು ಮೆಡಿಸಿನ್ ಅಲ್ಲಿ ತುಂಬಾ ತುಂಬಾ ಒಳ್ಳೆ ಮೆಡಿಸಿನ್ ಫ್ರೆಂಡ್ಸ್ ಹೇಳ್ಬೇಕು ಅಂತಂದ್ರೆ. ಯಾಕೆ ಅಂತಂದ್ರೆ ಇದು ಕ್ಯಾನ್ಸರ್ನಂತ ಕಾಯಿಲೆ ಬಂದಿರ್ತದೆ ಸರ್, ಕ್ಯಾನ್ಸರ್. ಆ ಕ್ಯಾನ್ಸರ್ನ ವಾಸ ಮಾಡೋ ಗುಣ ಇರೋದು ಇದೊಂದಕ್ಕೆ ಅಂತ ಹೇಳ್ತಾರೆ. ಡಾಕ್ಟರ್ ಕೂಡ ಹೇಳ್ ಕಳಿಸ್ತಾರೆ. ಇದನ್ನ ನಾವು ಬೇರೆ ಹೊರಗಡೆಯಿಂದಲೂ ಕೂಡ ಬಂದು ತಗೊಂಡೋಗಿದ್ದಾರೆ. ಇನ್ನ ನಮ್ಮ ಮತ್ತೆ ಇನ್ನೊಂದು ಏನಪ್ಪ ಅಂತಂದ್ರೆ ನಮಗೆ ಚರ್ಮದ ಮೇಲೆ ಗಾಯ ಬಂದ್ರೆ ಅದನ್ನ ವಾಸ ಮಾಡೋಕೆ ಬೇಜಾನ್ ಮೆಡಿಸಿನ್ ಇದೆ. ಬಟ್ ಒಳಗಡೆ ದೇಹದ ಒಳಗಡೆ ಗಾಯ ಆದ್ರೆ ವಾಸ ಮಾಡಕ್ಕೆ ಅಷ್ಟು ಮೆಡಿಸಿನ್ ಇಲ್ಲ. ಇದು ದೇಹದ ಒಳಗಡೆ ಇರುವಂತ ಕಾಯಿಲೆ ವಾಸ ಮಾಡುವಂತ ಗುಣ ಇದೆ ಅಂತ ಹೇಳ್ತಾರೆ. ಅದ್ರಲ್ಲಿ ಕ್ಯಾನ್ಸರ್ಗೆಲ್ಲ ತುಂಬಾ ಒಳ್ಳೆಯ ಒಂದು ಫ್ರೂಟ್ ಸರ್ ಇದು, ಮೆಡಿಸಿನ್ ಪ್ಲಾಂಟ್ಸ್.
ಇದು ಪ್ಲಾಂಟ್ ಏನ್ ಇರ್ಬೋದು ಸರ್ ಪ್ರೈಸ್ ಇದು?
ಸರ್, ಇದೆಲ್ಲ ಒಂದು 100 ರೂಪಾಯಿ ಇರ್ಬೋದು ಸರ್.
100 ರೂಪಾಯಿ.
100 ರೂಪಾಯಿ ಇರ್ಬೋದು ಸರ್.
ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು ಪ್ಲಾಂಟ್?
ಸರ್, ಇದು ಒಂದು 3 ವರ್ಷ ಬೇಕು ಸರ್ ಇದು.
3 ವರ್ಷ ಮಿನಿಮಮ್.
ಕಸಿ ಗಿಡ ಅಂದ್ರೆ ಬೇಗ ಬರ್ಬೋದು. ಕಸಿ ಗಿಡ ಹಾಕಿದ್ರೆ ಸ್ವಲ್ಪ ಲೈಫ್ ಕಮ್ಮಿ ಇರ್ತದೆ ಅಂತ ಹೇಳ್ಬಿಟ್ಟು ನಾವು ಮಾಮೂಲಿ ಗಿಡನ ತಂದಿದ್ದೀವಿ. ಹಾಗೆ ಒಂದು 3ರಿಂದ 4 ವರ್ಷ ಬೇಕು ಸರ್.
3ರಿಂದ 4 ವರ್ಷ.
4 ವರ್ಷ ಸರ್.
ಎಂತ ಮಣ್ಣಿಗಾದ್ರೂ ಬರುತ್ತಾ?
ಹಾಂ, ಎಲ್ಲ ಮಣ್ಣಿಗೂ ಬರುತ್ತೆ ಸರ್ ಇದು. ಡ್ರೈ ಜಾಗಕ್ಕೆ ಇನ್ನು ಎಲ್ಲ ಮಣ್ಣಿಗೂ ಬರ್ತದೆ, ಡ್ರೈ ಜಾಗಕ್ಕೆ ಬರ್ತದೆ.
ಎಲ್ಲ ಹವಾಗುಣಕ್ಕೂ ಬರುತ್ತಾ?
ಆಮೇಲೆ ಇಲ್ಲೊಂದು ನೋಡಿ, ಇದೇ ನೋಡಿ ಜಾಗದಲ್ಲಿ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಒಂದು ಕಡ್ಡಿ ನಡೀತು. ಇದು ಅಂಗ್ರಿ ಒಳ್ಳೆ ಕಡ್ಡಿ ಅಂತ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಭಾಷೆಲಿ ಹೇಳ್ತಾರೆ. ಇದು ಚಟ್ನಿ ಮಾಡ್ಕೊಂಡು ಕೆಮ್ಮು ಗಾಯ ಆಗುತ್ತಲ್ಲ, ಆ ಚಟ್ನಿ ಮಾಡ್ಕೊಂಡು ತಿಂದಿದ್ದಾದ್ರೆ ಇದರಲ್ಲಿ ಕೆಮ್ಮನ್ನು ನಿರ್ವಹಣೆ ಮಾಡೋ ಶಕ್ತಿನೂ ಇದೆ ಇದರಲ್ಲಿ. ಅದು ಸ್ವಲ್ಪ ಈ ಜಾಗದಲ್ಲಿ ಹಂಗೆ ಹಾಕೊಂಡಿದ್ದೀನಿ,
ಜಾಗ ವೇಸ್ಟ್ ಮಾಡಿಲ್ಲ.
ವೇಸ್ಟ್ ಮಾಡಬಾರ್ದು ಅಂತ
ಈಗೇನಿದೆ ಇದು ಗಿಡದಲ್ಲಿ ಲಕ್ಷ್ಮಣ ಫಲ ಬಿಟ್ಟಾದ್ಮೇಲೆ ಏನ್ ಪ್ರೊಸೆಸ್ ಏನಾದ್ರು ಮಾಡ್ಬೇಕಾ? ಅದು ಹಾರ್ವೆಸ್ಟ್ ಮಾಡಿದ್ಮೇಲೆ, ಅಂದ್ರೆ ಕಿತ್ತದ್ಮೇಲೆ?
ಸರ್. ಇಲ್ಲ ಸರ್, ಇದು ಒಂದು ಕ್ಯಾನ್ಸರ್ ಇರೋರಿಗೆ ಡಾಕ್ಟರ್ಗಳು ಹುಡುಕಿ ಆದ್ರೂ ತನ್ನಿ ಅಂತ ಹೇಳ್ತಾರೆ. ನಾನು ಕೂಡ ಹಂಗೆ ತಿನ್ಬೋದು ಸರ್.
ಅಲ್ಲ, ಡೈರೆಕ್ಟ್ ಹಂಗೆ ತಿನ್ಬೋದಾ ಅದನ್ನ?
ಅದು ಹಣ್ಣಾದ್ರೆ ಸಾಕು ಸರ್, ಡೈರೆಕ್ಟ್ ತಿನ್ಬೋದು.
ಹಾ ಹಾ ಹಾ
ಇಲ್ಲ ಸರ್, ಇದು ಡೈರೆಕ್ಟಾಗಿ ಇಲ್ಲ, ಒಳಗಡೆ ಸರ್ ಇದು ಒಂದು ತುಂಬ ಚೆನ್ನಾಗಿರ್ತದೆ ಹಣ್ಣು.
ಸೀತಾಫಲ ತಿನ್ನಂಗ್ ತಿನ್ಬೋದಾ?
ಅದು ಓಪನ್ ಮಾಡಿ ಸ್ವಲ್ಪ ಹುಳಿ ಇರ್ತದೆ, ಬಟ್ ಆರೋಗ್ಯ ದೃಷ್ಟಿ ಹುಳಿ ಇರ್ತದೆ, ಬಟ್ ಹಾಗೆ ಡೈರೆಕ್ಟಾಗಿ ತಿನ್ಬೋದು. ಇದು ಏನು ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ತಾನು ತಿನ್ಬೋದು.
ಓಕೆ
ಹಣ್ಣಾದ ತಕ್ಷಣ ತಿನ್ಬೋದು.
ಓಕೆ ಓಕೆ ಹೇಳಿ.
ಇದಾಗೆ ಎಲ್ಲ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ಸೀತಾಫಲ, ಹಾಗೆ ಒಂದು ರಾಮಫಲ. ಇದು ರಾಮಫಲದ ಹಣ್ಣು ಕೂಡ ತುಂಬ ಎಲ್ಲ ಕ್ಲೈಮೇಟ್ಗೂ ಬರುತ್ತೆ. ಇದು ನಮ್ಮ ತನೂ ಇದೆ, ತುಂಬ ಕಾಯಿ ಬಿಡ್ತಾನೆ ಇದೆ ನೋಡಿ ಸರ್. ಇಲ್ಲಿ ತುಂಬ ಕಾಯಿ ಬಿಡ್ತದೆ ಸರ್.
ಹಾ ಹಾ
ಎಲ್ಲ ಫ್ರೂಟ್ಸ್ ಒಂದು ಆರೋಗ್ಯಕರವಾಗಿ ಒಂದು ಎಲ್ಲ ಫ್ರೂಟ್ಸ್ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೆ ಆದರೆ ನಮ್ಮ ದೇಹದಲ್ಲೂ ಕೂಡ ಒಂದು ಇದಾಗುತ್ತೆ ಅಲ್ವರ. ಹಂಗೆ ಎಲ್ಲ ಫ್ರೂಟ್ಸು ಸಿಗಬೇಕು. ಈಗ ಒಂದು ಹಾರ್ಲಿಕ್ಸ್ ಅಂತ ಏನು ಹೇಳ್ತಾರೆ, ಅದಿದೆ ಇದಿದೆ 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 ಅಂತ ಹೇಳ್ತಾರೆ. ಬಟ್ ಎಲ್ಲ ಇದನ್ನೇ ತಂದೆ ಹಾಕಿರ್ತಾರಲ್ಲ, ಬಟ್ ಎಲ್ಲ ನಮ್ಮ ತನ ಇದ್ರೆ ಒಳ್ಳೆ ಆರೋಗ್ಯ ಇರುತ್ತಲ್ಲ ಸರ್.
ಕರೆಕ್ಟ್. ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು?
ಸರ್, ಇದು ಒಂದು 4 ವರ್ಷದ ಫ್ರೂಟ್ ಸರ್ ಇದು.
ಹ್ಮ್ ಹ್ಮ್
ನಾನು ಇದ್ರಲ್ಲಿ ಯಾವುದು ಕಸಿನ ತಗೊಳಕ್ ಹೋಗ್ಲಿಲ್ಲ ಸರ್, ನಾಟಿ ಗಿಡನೇ.
ನಾಟಿ ಗಿಡ.
ಇದು ಇದೇನಿದು?
ಇದು ಗಣಪತಿ ಗರಿಕೆ ಅಂತ.